ಬಾಲ್ ಕಾಣದೆ.
ಅದೇ ಬಾಲ್ ಕಳೆದೋಗ್ತಿರ್ತದೆ.
ಮತ್ತೊಬ್ರು ಯಾರು ಹೋಗ್ಬೇಕು.
ಮತ್ತೊಂದು ಬಾಲ್, ಎರಡು ಮೂರು ಬಾಲ್
ಅಲ್ಲಿ ಯಾರು ಹೋಗ್ಬೇಕು ಬಾಲಿಗೆ, ಇಲ್ಲ ಮತ್ತೆ ಸಿಗಲ್ಲ, ಕಡೆಗೆ ಸಿಗಲ್ಲ ಅದು.
ಮತ್ತೊಮ್ಮೆ ವಸಂತ್ ಟು ಮಹೇಶ್. ವೈಡ್. ಒಂದು ಅತಿರಿಕ್ತ ರನ್ನಿನ ಸೇರ್ಪಡೆ.
20.
ತಂಡದ ಮೊತ್ತ 20. ಮೂರನೇ ಓವರ್ ಚಾಲ್ತಿ. ಉತ್ತಮವಾದ ಎಸೆತ, ಬಾಲಿಗೆ ಬ್ಯಾಟಿಗೆ ಯಾವುದೇ ಸಂಪರ್ಕವಿಲ್ಲ. Dot ball. ತಂಡದ ಮೊತ್ತ ಮತ್ತೊಮ್ಮೆ ತಂಡಕ್ಕೆ ಮತ್ತೆ ಒಂದು ರನ್ನ ಸೇರ್ಪಡೆ. ತಂಡದ ಮೊತ್ತ 21 ಮೂರನೇ ಓವರ್ ಚಾಲ್ತಿಯಲ್ಲಿ. ಮತ್ತೊಮ್ಮೆ ಉತ್ತಮವಾದ ಹೊಡೆತ ಅಕ್ಷಯ್ ಅವರಿಂದ, ಕ್ಯಾಚ್ ಆಗುವ ಸಾಧ್ಯತೆ. ಈ ಮೂಲಕ ಟೀಚರ್ಸ್ ತಂಡದ ಮೊದಲ ಉಪೇರಿಯ ಪತನ ಮಹೇಶ್ ಅವರ ರೂಪದಲ್ಲಿ, ಸಾರಿ, ಅಕ್ಷಯ್ ಅವರ ರೂಪದಲ್ಲಿ. ಅಕ್ಷಯ್ ಅವರ ವಿಕೆಟ್ ಪತನ. ಅವರ ಸ್ಥಾನವನ್ನು ತುಂಬಲು ಮಹೇಶ್, ಮತ್ತೊಮ್ಮೆ ಮಹೇಶ್. Umpire ball.
ಅಲ್ಲ, ಗ್ರೌಂಡ್ ಒಳಗೆ.
ಒಂದು ರನ್ನಿನ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ತಂಡದ ಮೊತ್ತ 22. 3 ಓವರ್ಗಳ ಮುಕ್ತಾಯಕ್ಕೆ ತಂಡದ ಮೊತ್ತ 22.
3 ಓವರ್ಗಳ ಮುಕ್ತಾಯಕ್ಕೆ ತಂಡದ ಮೊತ್ತ 22, 1 ವಿಕೆಟ್ ನಷ್ಟ. ಮಂಜು. ಹಲೋ, ಉತ್ತಮವಾದ ಹೊಡೆತ ಮಹೇಶ್ ಅವರಿಂದ, ಉತ್ತಮವಾದ ಹೊಡೆತ ತಂಡಕ್ಕೆ. ವೈಡ್. ತಂಡಕ್ಕೆ ಒಂದು ಅತಿರಿಕ್ತ ರನ್ನಿನ ಸೇರ್ಪಡೆ. ಕನ್ನೇಶ್ ಅವರು ಸ್ವಲ್ಪ ಬದಿಗೆ ಬರಬೇಕು. ತಂಡಕ್ಕೆ ಮತ್ತೆ ಒಂದು ರನ್ನಿನ ಸೇರ್ಪಡೆ. ತಂಡದ ಮೊತ್ತ 28, ನಾಲ್ಕನೇ ಓವರ್ ಚಾಲ್ತಿಯಲ್ಲಿ 1 ವಿಕೆಟ್ ನಷ್ಟಕ್ಕೆ. ಮತ್ತೊಮ್ಮೆ ಮಂಜು ಅವರು ಮಹೇಶ್ ಅವರಿಗೆ ಉತ್ತಮವಾದ ಎಸೆತ, ವಿಕೆಟ್ಗಾಗಿ ಮನವಿ, ಅಂಪೈರ್ನಿಂದ ನಕಾರ. ಉತ್ತಮವಾದ ಒಂದು ಎಸೆತ ಮಂಜು ಅವರಿಂದ. ನಾಲ್ಕನೇ ಓವರ್ ಚಾಲ್ತಿಯಲ್ಲಿ ತಂಡದ ಮೊತ್ತ 28, 1 ವಿಕೆಟ್ ನಷ್ಟಕ್ಕೆ. ಮತ್ತೊಮ್ಮೆ ಉತ್ತಮವಾದ ಎಸೆತ, ಈ ಮೂಲಕ ಬಾಯ್ ಬಾಯ್ ಮೂಲಕ ತಂಡಕ್ಕೆ ಮತ್ತೊಂದು ರನ್ ಸೇರ್ಪಡೆ. ಡೆಡ್ ಬಾಲ್, ಡೆಡ್ ಬಾಲ್, ಯಾವುದೇ ರನ್ನಿನ ಸೇರ್ಪಡೆ ಇಲ್ಲ. ಕ್ಯಾಚ್ ಆಗುವ ಸಾಧ್ಯತೆ. ಯಶವಂತ್ ಅವರ ಕೊಂಚ ತಪ್ಪಿನಿಂದ ತಂಡಕ್ಕೆ 4 ರನ್ ಸೇರ್ಪಡೆ.
ಕ್ಯಾಚ್ ಹೋಗೋದು ಬಿಟ್ಕೊಂಡು ಒಂದು ಓಡ್ತಿರಲ್ಲ.